Nava Karnataka TV, ಜನಪರ ನ್ಯಾಯಪರ.
ಸಾಂಸ್ಕೃತಿಕ ನಗರಿ ಮೈಸೂರಲ್ಲಿ ದಸರಾ ಹಬ್ಬದ ಸಂಭ್ರಮ ಮನೆ ಮಾಡ್ತಾ ಇದೆ. ಎಲ್ಲೆಡೆಯೂ ಲೈಟಿಂಗ್ ವ್ಯವಸ್ಥೆ ಹಾಗೂ ಫಲಪುಷ್ಪಗಳ ಆಕರ್ಷಣೆ ಜನರನ್ನ ತನ್ನತ್ತ ಕೈಬೀಸಿ ಕರಿತಾ ಇದೆ. ಈ ಮಧ್ಯೆಯೇ ತುಮಕೂರು ನಗರದಲ್ಲಿಯೂ ಕೂಡ ದಸರಾ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಅದರಂತೆ ತುಮಕೂರು ಜಿಲ್ಲಾ ದಸರಾ ಮಹೋತ್ಸವದ ಅಂಗವಾಗಿ ಭರತನಾಟ್ಯ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ.
ರಾಮರಸಂ ರಾಮ
ಎಸ್ ತುಮಕೂರು ಸರ್ಕಾರಿ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಚಲನಚಿತ್ರ ಹಿರಿಯ ಹಾಸ್ಯ ನಟ ನರಸಿಂಹರಾಜು ಅವರ ಸ್ಮಾರಕ ವೇದಿಕೆಯಲ್ಲಿ ಚಿಕ್ಕನಾಯಕನಹಳ್ಳಿ ನಟನಂ ನೃತ್ಯ ಶಾಲೆ, ಸುಬ್ರಹ್ಮಣ್ಯ ಭರತನಾಟ್ಯ ಶಿಕ್ಷಣ ಸಂಸ್ಥೆ ಮಕ್ಕಳಿಂದ ಭರತನಾಟ್ಯ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಜ್ಯೋತಿ ಬೆಳಗಿಸುವ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲಾಗಿದ್ದು, ಮಕ್ಕಳ ಭರತನಾಟ್ಯ ನೋಡುಗರ ಕಣ್ಮನ ಸೆಳೆಯುವಂತಿತ್ತು. ಈ ಸಂದರ್ಭದಲ್ಲಿ ಸಾಕಷ್ಟು ಮುಖಂಡರು ಉಪಸ್ಥಿತರಿದ್ದರು.
ರಾಮರಸಂ ಪಿಬರೇ ರಾಮರಸಂ ರಸನೆ ಪಿಬರೇ ರಾಮರಸಂ ಪಿಬರೇ ರಾಮರಸಂ ರಾಮರಸಂ ರಾಮ ರಾಮರಸಂ. ಜನನ ಮರಣ ಭಯ ಶೋಕ ವಿದೂರಂ ಸಕಲ ಶಾಸ್ತ್ರ ನಿಗಮಾಗಮ ಸಾರಂ. ಜನನ ಮರಣ ಭಯ ಶೋಕ ವಿದೂರಂ ಸಕಲ ಶಾಸ್ತ್ರ ನಿಗಮಾಗಮ ಸಾರಂ. ಜನನ ಮರಣ ಭಯ ಜನನ ಮರಣ ಭಯ ಜನನ ಮರಣ ಭಯ ಶೋಕ ವಿದೂರಂ. ಜನನ ಮರಣ ಭಯ ಶೋಕ ವಿದೂರಂ. ಜನನ ಮರಣ ಭಯ ಶೋಕ ವಿದೂರಂ. ಜನನ ಮರಣ ಭಯ ಶೋಕವಿದೂರಂ ಭಿಕ್ಷಾಂ ದೇಹಿ ಭಿಕ್ಷಾಂ ದೇಹಿ ಭಿಕ್ಷಾಂ ದೇಹಿ ಭಿಕ್ಷಾಂ ದೇಹಿ. ಜನನ ಮರಣ ಭಯ ಜನನ ಮರಣ ಭಯ ಶೋಕ ವಿದೂರಂ ಜನನ ಮರಣ ಭಯ ಶೋಕ ವಿದೂರಂ ಜನನ ಮರಣ ಭಯ ಜನನ ಮರಣ ಭಯ ಜನನ ಮರಣ ಭಯ ಜನನ ಮರಣ ಭಯ ಶೋಕ ವಿದೂರ ಜನನ ಮರಣ ಭಯ ಶೋಕ ವಿದೂರಂ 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 ಜನನ ಮರಣ ಶೋಕ ವಿದೂರಂ ಜನನ ಮರಣ ಭಯ ಶೋಕ ವಿದೂರಂ. ಜನನ ಜನನ ಮರಣ ಜನನ ಮರಣ ಭಯ ಶೋಕ ವಿದೂರಂ ಜನನ ಮರಣ ಭಯ ಶೋಕ ವಿದೂರಂ ಜನನ ಮರಣ ಭಯ ಶೋಕ ವಿದೂರಂ ಜನನ ಮರಣ ಭಯ ಶೋಕ ವಿದೂರಂ.
ಜನನ ಮರಣ ಭಯ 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 ಶೋಕ ವಿದೂರಂ ಜನನ ಮರಣ ಭಯ ಶೋಕ ವಿದೂರಂ. ಜನನ ಮರಣ ಭಯ ಶೋಕ ವಿದೂರಂ ಸಕಲ ಶಾಸ್ತ್ರ ನಿಗಮಾಗಮ ಸಾರಂ ಮರಣ ಭಯ ಶೋಕ ಸಕಲ ಶಾಸ್ತ್ರ ನಿಗಮಾಗಮ ಸಾರಂ ಪಿಬರೇ ರಾಮರಸಂ ರಸನೆ ಪಿಬರೇ ರಾಮರಸಂ ಪಿಬರೇ ರಾಮರಸಂ ರಾಮರಸಂ ರಾಮ.